ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
BBMPಯ ಮಾಜಿ ವಿರೋಧ ಪಕ್ಷದ ನಾಯಕ A.H.ಬಸವರಾಜುರವರು ಮಾಗಡಿ ತಾಲೂಕಿನ ದೊಡ್ಡಯ್ಯನಪಾಳ್ಯದ ತಮ್ಮ ತೋಟದ ಮನೆಯ ಹತ್ತಿರದ ಪಟ್ಟಲದಮ್ಮ ದೇವಾಲಯದಲ್ಲಿ ಚಕ್ರಬಾವಿ ಮಠದ ಶ್ರೀ ಸಿದ್ದಲಿಂಗ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೂತನ 2 ಜೋಡಿಗಳ ಉಚಿತ ಸರಳ ವಿವಾಹ ಕಾರ್ಯಕ್ರಮವನ್ನು ನಡೆಸಿದರು.
ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಸನಾತನವಾದಂಥ ಧರ್ಮ ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ಹಲವಾರು ಜನ್ಮವೆತ್ತು ಬಂದಿರತಕ್ಕಂಥ ಮನುಷ್ಯ ಜನ್ಮ. ಈ ಜನ್ಮದಲ್ಲಿ ಹುಟ್ಟು ಸಾವು ಇವೆರಡು ಖಚಿತ.
ಏ ಮಾತಾಡ್ಬಿಡಿ ಒಂದು ನಿಮಿಷ.
ಇವೆರಡರ ಮಧ್ಯದಲ್ಲಿ ಮನುಷ್ಯ ಮನುಷ್ಯನಾಗಿ ಬಾಳ್ವಿಕೆ ಮಾಡತಕ್ಕಂಥ ಜೀವನವನ್ನು ಕಲೆಯನ್ನು ಕಲಿಸ್ಕೊಡ್ತದ್ದೇ ಧರ್ಮ. ಇಂಥ ಧರ್ಮದ ನೆಲೆಯ ಬೀಡಿನಲ್ಲಿ ಸನಾತನ ಋಷಿಗಳು 5000 ವರ್ಷಗಳ ಇತಿಹಾಸವನ್ನು ತಗೊಂಡ್ರೆ ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ, ಇಷ್ಟು ಯುಗದಲ್ಲಿನೂ ನಮ್ಮಲ್ಲಿ ಧರ್ಮ ಪರಂಪರೆಯಲ್ಲಿ ನಡ್ಕೊಂಬಂದಿರತಕ್ಕಂಥದ್ದು ವಿವಾಹ ಸಂಬಂಧ. ಪ್ರಪಂಚದ ಇತಿಹಾಸದಲ್ಲಿ 800 ಕೋಟಿ ಜನಸಂಖ್ಯೆಯಲ್ಲಿ ಈ ಭಾಗ್ಯ ಸಿಕ್ಕಿರ್ತಕ್ಕಂಥದ್ದು, ಅದರಲ್ಲೂ ಹಿಂದೂ ಧರ್ಮದ ಎಲ್ಲ ಮತೀಯ ಜನಾಂಗದ ಹೆಣ್ಣು ಗಂಡಿಗೆ ಈ ಅರಿಶಿಣ, ಕುಂಕುಮ, ಬಚ್ಚಾಳೆ, ಬಳೆ, ಕಾಲುಂಗ್ರ, ಮಾಂಗಲ್ಯ ಇವು ಪ್ರಪಂಚದ ಇತಿಹಾಸದಲ್ಲಿ ಯಾವ ದೇಶದಲ್ಲೂ ಇಲ್ಲ. 800 ಕೋಟಿನಲ್ಲಿ ಭರತ ಖಂಡದ ಒಂದರಲ್ಲೇ ಅಂಥ ಪುಣ್ಯ ಭೂಮಿಯಲ್ಲಿ ಈ ಹೆಣ್ಣು ಗಂಡು ಎಲ್ಲ ಜನಿಸಿದ್ದಾರೆ. ಅಂಥ ಕಾರ್ಯ ಮಾಡ್ತಕ್ಕಂಥ ಮನಸ್ಸುಳ್ಳವರು ಇವತ್ತು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ರಿಲಯನ್ಸ್ ಇಂಡಸ್ಟ್ರೀಸ್ನವರು ಮೊನ್ನೆ ಒಂದು ಅವರ ಮಗನ ಮದುವೆ ಮಾಡ್ತಾ ಇದ್ದಾರೆ. ಒಂದು ಇನ್ವಿಟೇಷನ್ ಮಾಡಿಸಿದ್ದಾರೆ. ಒಂದು ಇನ್ವಿಟೇಷನ್ನು ಅದರೊಳಗಡೆ ಒಂದು ಬೆಳ್ಳಿಯ ಮಂಟಪ, ಅದರಲ್ಲಿ ಗಣಪತಿ. 10 ಲಕ್ಷ ರೂಪಾಯಿ ಆ ಇನ್ವಿಟೇಷನ್ ಬೆಲೆ ನಿಮಗೆ. 10 ಲಕ್ಷ ರೂಪಾಯಿ ಇವತ್ತೇನು ವೆಚ್ಚ ಬಸವರಾಜ ಮಾಡಿದರೋ ಇದಕ್ಕೆ ಸಮ ಇಲ್ಲ. ಇದು ದುಡಿಮೆಯ ದುಡ್ಡು, ಬೆವರಿನದು, ಅದು ಬಡಿದ ದುಡ್ಡು, ಬಡಿದ ಹಣ. ಭಗವಂತ ಎರಡನ್ನೂ ನೋಡ್ತಾನೆ. ಈಗ ಒಂದು ಕಪ್ಪ ಹಾಲು ಕೊಟ್ರು ಅವರು, ಇವ್ರು ಹಾಲು ಕೊಟ್ರು, ಅವ್ರು ಆಲ್ಕೋಹಾಲ್ ಕೊಡ್ತಾರೆ. ಅಂಥ ಧರ್ಮದ ಭೂಮಿಯ ಮೇಲೆ ಅವರು ಇರ್ತಕ್ಕಂಥ ಮನಸ್ಸು ಮಾಡಿದ್ರೆ ನಮ್ಮ ಭರತ ಖಂಡದಲ್ಲಿ ಹಳ್ಳಿನಾಡಿನಲ್ಲಿ ಯಾರೂ ಗುಡಿಸಲು ಇಲ್ದಂಗೆ ಮನೆ ಇರ್ಬೋದು. ಅಂಥ ಶಕ್ತಿ ಭಗವಂತ ಕೊಟ್ಟಿದ್ದಾರೆ. ಆದರೆ ಅವ್ರಿಗೆ ಮನಸ್ಸು ಕೊಟ್ಟಿಲ್ಲ. ಮನೆಯವ ಮನುಷ್ಯಾನಂ ಕಾರಣಂ ಬಂಧ ಮೋಕ್ಷ. ಇವತ್ತೇನಾದ್ರು ಇವರು ಬಸವರಾಜ್ ಅವರು ಮನಸ್ಸು ಮಾಡಿದರೆ ಇವರು ಇರುವರು, ಮತ್ತು ಇವರು ದಾನ ಮಾಡದೇ ಇದ್ದರೆ, ಇವರು ಕೆಲವು ದಾನ ಮಾಡದೇ ಇದ್ದರೆ ಇವೆರಡೂ ಆಗ್ತಿರ್ಲಿಲ್ಲ. ಎಲ್ಲದಕ್ಕಿಂತ ಕಾರಣ ಮನಸ್ಸು. ಮನಸ್ಸು ಮಾಡಿದ್ದಕ್ಕೆ ಇವತ್ತಾಯಿತು. ಅದರ ಫಲ ಭಗವಂತನ ಬಿಟ್ಟಿತ್ತು. ಪೂಜೆ ವೈಯಕ್ತಿಕ, ಅದರ ಫಲ ಸಾರ್ವತ್ರಿಕ. ಇವ್ರ ಸೇವೆ ವೈಯಕ್ತಿಕ, ಅದರ ಫಲ ಸಾರ್ವತ್ರಿಕ. ಆ ಫಲ ನೋಡಿ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಇವತ್ತು ಸಿಕ್ಕಿದೆ. ಇದನ್ನು ಸಾರ್ಥಕ ಮಾಡಿಕೊಂಡು ಜೀವನದಲ್ಲಿ ಇವರು ಮುನ್ನುಡಿ ಬರಿಬೇಕೀಗ. ಇವತ್ತು 2 ಇದೆ, ನಾಳೆ 10 ಆಗುತ್ತೆ, ನಾಳೆ 100 ಆಗುತ್ತೆ. ನೋಡಿ, ಧರ್ಮಸ್ಥಳದಲ್ಲಿ ಮಾಡ್ತಾರೆ, ನಮ್ಮ ಚಿತ್ರದುರ್ಗ ಮುರುಘಾಮಠದಲ್ಲಿ ಮಾಡ್ತಾರೆ, ಬನಶಂಕರಿ ದೇವಸ್ಥಾನದಲ್ಲಿ ಮಾಡ್ತಾರೆ, ಎಷ್ಟು ಕೃಷ್ಣಮೂರ್ತಿಯವ್ರು ಮಾಡ್ತಿದ್ರು ಮಾಗಡಿಲಿ, ಬಸವರಾಜ್ ಅವ್ರು ಮಾಡ್ತಿದ್ದಾರೆ. ಇಂಥ ವ್ಯಕ್ತಿಗಳೆಲ್ಲ ಸಮಾಜದಲ್ಲಿ ಹಿಂದೂ ಧರ್ಮದಲ್ಲಿ ಉಟ್ಕೊಂಬಿಟ್ರೆ ಇದಕ್ಕೆ ನಮ್ಗೆ ಏನಕ್ಕೆ ಬಡತನ ಇದೆ ಅಂದರೆ ಸಂಘಟನೆಗೆ ಬಡತನ ಇದೆ, ಕುಲಕ್ಕೆ ಬಡತನ ಇಲ್ಲ, ಹಣಕ್ಕೆ ಬಡತನ ಇಲ್ಲ, ಧಾರ್ಮಿಕತೆ ಕೂಡ ಬಡತನ ಇಲ್ಲ. ಎಲ್ಲ ಸಂಪತ್ತು ಕೊಟ್ಟವನೆ, ಜಲ ಸಂಪತ್ತು, ಜನ ಸಂಪತ್ತು, ಕರಾವಳಿ ಸಂಪತ್ತು, ಅರಣ್ಯ ಸಂಪತ್ತು, ಜನ ಎಲ್ಲ ಕೊಟ್ಟಿದ್ದಾನೆ. ಮನಸ್ಸಿನ ಸಂಪತ್ತು ಒಂದು ಕೊಟ್ಟರೆ ಅದರಲ್ಲಿ ಕರ್ನಾಟಕ ಅತ್ಯುನ್ನತವಾದ ಇನ್ನ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. ಬಸವರಾಜ್ ಅವರು ಇನ್ನೂ 100 ಕಾಲ ಬಾಳಿ ಇಂಥ ಕೆಲಸಗಳನ್ನು ದೀನರಿಗೆ, ಬಲವರಿಗೆ, ಯಾರು ಬೀಳ್ತಾ ಇದ್ದಾರೆ, ಬಿದ್ದೋಗ್ತಾ ಇದ್ದಾರೆ ಅಂಥವ್ರನ್ನ ತಮ್ಮ ಎತ್ತಿಗೆ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಅವ್ರಿಗೆ ಮನುಷ್ಯನಾಗಿ ಬಾಳುವಿಕೆ ಮಾಡಿದ ಜೀವನ ಕಾಲ ಏನು ಕಳಿಸಿದ್ದಾರೆ. ದಾನಿಗಳು ಏನು ದಾನಿಗಳಿದ್ರೆ ಇವತ್ತರೋ ಅವರ ಮನಸ್ಸು ಮುಖ್ಯ ಆಯಿತು, ಅವರ ಸೇವೆ ಮುಖ್ಯ ಆಯಿತು. ಇಂಥ ಸೇವೆ ಮನಸ್ಸು ಉಳ್ಳತಕ್ಕಂಥ ಈ ಕರ್ನಾಟಕದ ಧರ್ಮಭೂಮಿ, ರಸ ಋಷಿಗಳ ನಡೆದಾಡಿದಂಥ ಭೂಮಿ ಧನ್ಯವಾಗಿದೆ, ಪಾವನವಾಗಿದೆ. ನೀವೆಲ್ಲರೂ ಬಸವರಾಜು ಮತ್ತು ದಾನಿಗಳ ಸೇವೆಯನ್ನು ಸಂಸ್ಮರಿಸಿ ಮುಂದಿನ ಮಟ್ಟದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಆಗಲಿ ಅಂತೇಳಿ ಅದಕ್ಕೆ ಪೂರಕವಾಗಿ ಏನು ನಾವು ಸಮಾಜದಿಂದ ಮಾಡಬೇಕೋ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತ ನಾವು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಬಸವರಾಜು ಅವರಿಗೆ ಶರಣ ಶರಣಾರ್ಥಿಗಳು.
ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಅಡಿಯಲ್ಲಿ ನಮ್ಮ ಮಾಗಡಿ ತಾಲೂಕಿನಲ್ಲಿ ಸರಳ ಸಾಮೂಹಿಕ ವಿವಾಹವನ್ನು ಇದು 11ನೇ ಜೋಡಿ ಮದುವೆ ಆಗ್ತಾ ಇರ್ತಕ್ಕಂಥದ್ದು. ಮೊದಲು 2 ಜೋಡಿ ಆದಂಥ ಸಂದರ್ಭದಲ್ಲಿ ಶ್ರೀ ಶ್ರೀ ಇಮ್ಮಡಿ ಬಸವರಾಜೇಂದ್ರ ಸ್ವಾಮೀಜಿಯವರು ಇಂದ ಪ್ರಾರಂಭ ಮಾಡಿದ್ವಿ. ಇವತ್ತು 2ನೇ ಜೋಡಿ ನಮ್ಮ ತಾಲೂಕಿನಲ್ಲೇ ಆದಂಥ ಚಕ್ರಬಾವಿ ಮಠದ ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ, ಅವರ ಆಶ್ರಯದಲ್ಲಿ, ಅವರ ಈಗ ತಾನೇ ಹಾರೈಸಿದಂತೆ ನಡೆಯುವಂಥದ್ದಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೀವಿ.
ಸಿದ್ಧಲಿಂಗ ಸ್ವಾಮಿ.
ಅಂಥ ಒಂದು ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತು 2 ಜೋಡಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಇವತ್ತು 2 ಜೋಡಿಗೆ ಮಾಂಗಲ್ಯವನ್ನು ನಮ್ಮ ತಾಲೂಕವರೇ ಆದಂಥ ಇವತ್ತು ಶೇಖರ್ ಕುಟುಂಬ ಅವ್ರು ಕೊಟ್ಟಿದ್ದಾರೆ. ಅವರಿಗೆ ತಾಯಿ ಬನಶಂಕರಮ್ಮ ಮತ್ತು ಪಟ್ಲದಮ್ಮ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಈ ಥರ ಸೇವೆ ತಾಲೂಕಿನಲ್ಲಿ ಇರ್ತಕ್ಕಂಥವ್ರನ್ನ ಉಪಯೋಗ ಆಗುವಂಥ ಕೆಲಸ ಮಾಡೋವಂಥ ವ್ಯಕ್ತಿಗಳು ಮುಂದೆ ಬಂದರೆ ಇನ್ನೂ ಒಳ್ಳೆಯದು. ಗುರುಗಳು ಅದೇ ಹೇಳಿದ್ದು,
ಸರ್, ಯಾವ್ಯಾವ ಜೋಡಿ, ಯಾವ್ಯಾವ ಜೋಡಿ ಸರ್?
ಒಂದು ಜೋಡಿ ಅಜ್ನಹಳ್ಳಿ ಪಕ್ಕ ಗೇರಹಳ್ಳಿ, ಇನ್ನೊಂದು ಜೋಡಿ ರಾಮಕಲ್ಪಾಳ್ಯದ ಪಕ್ಕ ಬಂಟ್ರಕುಪ್ಪೆ. ಈ 2 ಜೋಡಿ ನಮ್ಮ ತಾಲೂಕುವೇನೆ. ಅವ್ರಿಗೆ ನಮ್ಮ ವನವಾಸಿ ಜಿಲ್ಲಾಧ್ಯಕ್ಷರು ನಮ್ಮ ಸಿದ್ದರಾಜ್ ಅವರು, ರಾಜು ಅವರು ಇಲ್ಲೇ ಇದ್ದಾರೆ, ಅವರೊಂದು ವ್ಯವಸ್ಥೆ. ಮತ್ತು ನಮ್ಮ ಕಿರಣ ಇಲ್ಲೇ ಯಾಸರಾಯನಪಾಳ್ಯದಲ್ಲಿ ಇರ್ತಕ್ಕಂಥ, ತೊರೆಪಾಳ್ಯದಲ್ಲಿರ್ತಕ್ಕಂಥ ನಮ್ಮ ಮಧು, ಕಿರಣ ಮತ್ತು ಮಧು ಇವರಿಬ್ಬರೂ ಅವರಿಗೆ ಒಂದು ಜೋಡಿ ವ್ಯವಸ್ಥೆ ಅವರು ಬಂದು ಕೇಳಿದಾಗ ನಾವು ವ್ಯವಸ್ಥೆ ಮಾಡಬೇಕು ಅಂತ ನಮ್ಮನ್ನು ಕೇಳಿದಾಗ ನಾನು 2 ಜೋಡಿ ಆದಾಗ ಗುರುಗಳನ್ನ ಈ ಸಾರಿ ಕರಿಬೇಕು ಅಂತ ಹೇಳಿದ್ರು. ಪಾಪ ಬೆಂಗಳೂರಿಂದ ಬೆಳಿಗ್ಗೆ ಬಿಟ್ಟು ಬೆಂಗಳೂರಲ್ಲಿ ಪ್ಯಾಲೇಸಲ್ಲಿ ಕಾರ್ಯಕ್ರಮ ಮುಗಿಸಿ ಮುಹೂರ್ತದ ಟೈಮ್ ಬಂದಿದ್ದಾರೆ. ನಾನು ಯಾವತ್ತೂ ತಾಲೂಕಿನ ಒಬ್ಬ ನಿಮ್ಮ ಮಗನಾಗಿ, ಈ ತಾಲೂಕಿನ ಒಬ್ಬ ಮಗನಾಗಿ ಈ ಒಂದು ಇಷ್ಟೊಂದು ಆಸಕ್ತಿಯಿಂದ ಬಂದು ಆಶೀರ್ವಾದ ಮಾಡಿದರೆ ಈ ಬಡಜೋಡಿ ದಂಪತಿಗೆ ನಾನು ಯಾವತ್ತೂ ಚಿರಋಣಿಯಾಗಿದ್ದೀನಿ. ಮುಂದಿನ ದಿನದಲ್ಲಿ ಅವರ ಆಸೆಯಂತೆ 5 ಆಗಲಿ 10 ಆಗಲಿ ಅದಕ್ಕೆ ಮಾಡೋದಕ್ಕೆ ನಾವೆಲ್ಲ ಮನಸ್ಸು ಯಾರಿಗೆ ಅವಶ್ಯಕತೆ ಇದೆ ಅವ್ರು ಇದನ್ನು ಸದ್ಬಳಕೆ ಆಗಲಿ ಅಂತ ಮಾಡ್ಕೊಳ್ಳೋಕೆ ಮುಂದೆ ಬಂದರೆ ಅದಕ್ಕೆ ಕಟಿಬದ್ಧರಾಗಿ ಎಲ್ಲ ನಮ್ಮ ರಾಘವೇಂದ್ರ ಇರ್ಬೋದು, ವೀರಭದ್ರ ಉಪಾರ್ಥಿ ವೀರಭದ್ರ ಇರ್ಬೋದು, ನಮ್ಮ ಮಾರಪ್ಪ ಇರ್ಬೋದು, ಭಾಗ್ಯಮ್ಮ ಇರ್ಬೋದು, ಕಿರಣ ಇರ್ಬೋದು, ಅಂಜು ಇರ್ಬೋದು, ನಮ್ಮ ರಾಮಪ್ರಸಾದ್ ಇರ್ಬೋದು, ಕುದೂರು, ಈ ಥರ ಎಲ್ಲ ಅನೇಕ ಶಶಿ ಇರ್ಬೋದು, ಎಲ್ಲರೂ ಒಂದು ಅವ್ರದ್ದಾದಂಥ ಒಂದೊಂದು ಕೆಲಸವನ್ನು ತೊಡಗಿಸ್ಕೊಂಡು ಮಾಡ್ತಾಯಿದ್ದಾರೆ.
ಮನಸ್ಸು ಕೊಟ್ಟರು ಭಗವಂತ ಕೋರುಕೋರು.
ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು
ಸರ್, ನವಜೋಡಿಗೆ ಏನು ಹೇಳ್ತೀರಿ ಸರ್?
ಅವ್ರಿಗೆ ಗುರುಗಳಿಗಾಗಲೇ ಹೇಳಿರೋದು ಇಷ್ಟೇ, ಇಷ್ಟೆಲ್ಲ ತಂದೆ ತಾಯಿ ಜನ್ಮ ಕೊಟ್ಮೇಲೆ ಭಗವಂತ ಅವ್ರಿಗೆ 100 ವರ್ಷ ಆಯುಸ್ಸು ಕೊಟ್ಟಿರ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿರ್ತೀವಿ. ಅಲ್ಲಿವರೆಗೂ ತಾಯಿ ಬನಶಂಕರಮ್ಮನ ಫೋಟೋ ಯಾಕೆ ಇವತ್ತು ಕೊಟ್ಟಿದ್ದೀವಿ ಅಂದರೆ, ಅವರು ಜೀವನ ಪರಿಹಾರ. ಎಲ್ಲಿ ನಾವು ಮದುವೆ ಆದ್ವಿ ಅಂದರೆ ದೊಡ್ಡಯ್ಯನಪಾಳ್ಯ, ಎಲ್ಲಿ ಮದುವೆ ಆದರೆ ಪಟ್ಲದಮ್ಮ ದೇವಸ್ಥಾನ.
ದೊಡ್ಡ ಇಂಪಾರ್ಟೆಂಟ್.
ಬನಶಂಕರಮ್ಮ ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ಒಂದೇ ದೇವನ್ ದೇವತೆಗಳು, ಅದರ ಅಡಿಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಯಾವತ್ತು ಯಾರ್ಯಾರು ಬಂದಿದ್ರು ಇವ್ರ ಮದುವೆಗೆ ಗುರುಗಳ್ನ ಹೋಗಿ ಇಟ್ಟೆ ಕೇಳಿದ್ರು ಬರ್ತಾಯಿದ್ರು ಒಂದೊಂದು ಮದುವೆಗೆ 2 ಜೋಡಿಗೂ ಬಂದು ಆಶೀರ್ವಾದ ಯಾರ ಪುಣ್ಯ ಇದೆ,
ಆಯ್ತು.
ಆದರ್ಶ ದಂಪತಿಗಳಾಗಬೇಕು.
ಆದರ್ಶ ದಂಪತಿಗಳು ಆಗಬೇಕು. ಅದ್ರ ಜೊತೆಯಲ್ಲಿ ಜನ್ಮ ಕೊಟ್ಟಂಥ ತಂದೆ ತಾಯಿನ ಸ್ಮರಿಸಿ ಕೊನೆ ಉಸಿರಿರೋರ್ಗೂ ನೆನೆಸ್ಬೇಕು.
ಕೊನೆ ಉಸಿರಿರುವುದು
ಯಾರಿಗೆ ಕಷ್ಟ ಕಾಲದಲ್ಲಾದರೂ ಅವ್ರನ್ನ ಸ್ಮರಿಸ್ಬೇಕು. 100 ವರ್ಷ ನಗನಗ್ತ ಜೀವನವನ್ನು ಸಾಗಿಸ್ಬೇಕು. ಯಾರಿಗೂ ಕಮ್ಮಿ ಇಲ್ದಂಗೆ ನಾವು ಆಯುಸ್ ಒಳ್ಳೆ ಪ್ಯಾಲೇಸಲ್ಲಿ ಮಾಡ್ಕೋಬೇಕಾಯ್ತು, ಒಳ್ಳೆ ಇದರಲ್ಲಿ ಮಾಡ್ಕೋಬೇಕು ಅನ್ನೋ ಅಲ್ಲ, ಎಲ್ಲರನ್ನೂ ನೆನೆಸ್ಕೊಂಡು ಅವರು ಬದುಕಬೇಕು ಅನ್ನೋದೇ ನಮ್ಮ ಆಸೆ.
ಕೊಟ್ಟ ಮನೆಗೂ ಸಹಾಯ ಮಾಡಿದಂಥವ್ರ ಮನೆಗೂ ಬದುಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.